Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೋತೀನಿ. ಇವತ್ತು ಭಾನುವಾರ ಮನೆ ದೇವ್ರಿಗೆ ಹೋಗ್ಬೇಕಾಗಿತ್ತು. ಮನೆ ದೇವ್ರಿಗೆ ಹೋಗಿದೆ. ನಂದು ಮನೆ ದೇವ್ರು ಬಂದು ಚಿಕ್ಕಬಳ್ಳಾಪುರದ ಹತ್ರ ಮಂಚೇನಹಳ್ಳಿ, ಮಂಚೇನಹಳ್ಳಿ ಹತ್ರ ಹೋಗ್ಬೇಕು. ಅಲ್ಲಿಂದ ಹಂಗೆ ಹೋಗ್ಬೋದು. ಅದು ಬಂದು ಮಹೇಶ್ವರಮ್ಮ ದೇವಸ್ಥಾನ ಅಂತ. ದೇವಸ್ಥಾನ ಮಾತ್ರ ಚೆನ್ನಾಗಿದೆ. ಇವತ್ತು ಅಲಂಕಾರ ಮಾಡಿಸಿದ ಯಾರು ಭಕ್ತಾದಿಗಳು. ಅಲಂಕಾರ ನೋಡಿ ಚೆನ್ನಾಗಿದೆಯಾ? ಅಲಂಕಾರ ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ಬನ್ನಿ ಆಚೆಗೆ ಹೋಗೋಣ. ನೋಡಿ, ಇದೆ ಮಹೇಶ್ವರಮ್ಮ ದೇವಸ್ಥಾನ ಫುಲ್ಲು. ಸುತ್ತೂರು ಕಾಡು, ಕಾಡು ಒಳಗಡೆ ಇರೋದು ದೇವಸ್ಥಾನ. ಚೆನ್ನಾಗಿದೆ. ಸುತ್ತೂರು ಮರ ಗಿಡಗಳು, ಆ ಪರಿಸರ ನೋಡೋಕ್ಕೆ ಒಂಥರ ಚಂದ. ನೋಡಿ, ಆ ಥರ ಅಲ್ಲಿ ಕಾಣ್ತಾರಲ್ಲ, ಅದು ಬಂದು ಇದು ಚೌಟ್ರಿ ದೇವಸ್ಥಾನದ್ದು. ಇನ್ನು ಈ ಕಡೆ ಪಕ್ಕ ಎಲ್ಲ ಆಟ ಆಡೋಕ್ಕೆ ಹುಡುಗರು ಫ್ಯಾಮಿಲಿ ಬರ್ತಿರಲ್ಲ, ಫ್ಯಾಮಿಲಿ ಬಂದಾಗ ಹುಡುಗರನ್ನ ಕರ್ಕೊತಿರಲ್ಲ, ಅವನ್ನ ಕಂಟ್ರೋಲ್ ಮಾಡೋಕ್ಕಲ್ಲ, ಅದಕ್ಕೋಸ್ಕರ ಅಲ್ಲಿ ಆಟ ಆಡೋಕ್ಕೂ ರೆಡಿ ಮಾಡಿದ್ದಾರೆ. ಆಟ ಆಡ್ಬೋದು ಮಕ್ಳುಗಳ್ನ ಬಿಟ್ಕೊಂಡು. ಚೆನ್ನಾಗಿದೆ ದೇವಸ್ಥಾನ. ಆ ಕಡೆ ಗಣೇಶನ ದೇವಸ್ಥಾನ ಇದೆ, ನವಗ್ರಹ ದೇವಸ್ಥಾನ ಇದೆ, ಗಾಯತ್ರಿ ದೇವಸ್ಥಾನ ಇದೆ, ವೆಂಕಟಸ್ವಾಮಿ ದೇವಸ್ಥಾನ ಇದೆ, ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಶಿವ ದೇವಸ್ಥಾನ ಇದೆ, ಎಲ್ಲ ದೇವಸ್ಥಾನವೂ ಇದೆ. ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಆ ಹಿಂದಕ್ಕೆ ದೇವಸ್ಥಾನ ಹಿಂದೆ ಫುಲ್ಲು ಬಯಲು, ಮರ ಗಿಡಗಳು. ಇದು ಬಂದು ಪಕ್ಕದ ದೇವಸ್ಥಾನ ಪಕ್ಕದ್ದು. ಇದು ಮೇಲ್ಗಡೆ ಹೋದ್ರೆ, ಮೆಟ್ಲು ಹತ್ಕೊಂಡು ಹೋದರೆ ಅಲ್ಲಿ ಒಂದು ಈಶ್ವರನ ದೇವಸ್ಥಾನ ಇದೆ. ಅದು ಚೆನ್ನಾಗಿದೆ ದೇವಸ್ಥಾನ. ನೋಡಿ, ಯಾವ ಥರ ಹಸಿರು ಕೂಡಿ ಥರ ಇದೆ ನೋಡಿ, ಬೆಟ್ಟ ಗುಡ್ಡ ನೋಡಿ. ಅದು ಆ ಕಡೆಯಿಂದ ಸೀದಾ ಬರ್ಬೋದು ಮೆಟ್ಲು. ನೋಡಿ, ಫುಲ್ಲು ಯಾವ ಥರ ಹಸಿರಿಗಿದೆ. ಅದು ನೋಡೋಕ್ಕೆ ಒಂಥರ ಚಂದ, ಚೆನ್ನಾಗಿದೆ ನೋಡೋಕ್ಕೆ. ಒಳ್ಳೆಯ ದೇವಸ್ಥಾನ ಮಾತ್ರ ಸೂಪರಾಗಿದೆ. ಬಂದ್ರೂ ಒಂಥರ ಬೇಜಾರು ಬಂದ್ರೂ ಏನೂ ಇದಾಗಲ್ಲ, ಆರಾಮಾಗಿ ರಿಲ್ಯಾಕ್ಸಾಗಿ ಹೋಗ್ಬೋದು, ತಿರ್ಗಾಡ್ಬೋದು. ಆಮೇಲೆ ಕೆಳಗಡೆಗೆ ಒಂದು ಇದು ಇದೆ, ಪಾರ್ಕ್ ಥರ ಇದು ಮಾಡಿರ್ತಾರೆ. ಆ ಪಾರ್ಕ್ ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೀನಿ. ಇದು ಮಾತ್ರ ದೇವಸ್ಥಾನ ಮಾತ್ರ ತೋರಿಸ್ತಾ ಇದ್ದೀನಿ. ಅದು ನೆಕ್ಸ್ಟ್ ಈ ವಿಡಿಯೋದಲ್ಲಿ ಬರ್ತದೋ ಪಾರ್ಕು. ನೋಡಿ, ಇದೆ ದೇವಸ್ಥಾನ, ಶಿವನ ದೇವಸ್ಥಾನ. ನೋಡಿ, ಫುಲ್ಲು ಕಾಡು, ಕಾಡು ಮಧ್ಯದಲ್ಲಿ ಈ ಥರ ಮಾಡಿರೋದು ದೇವಸ್ಥಾನ ಮಾತ್ರ. ದೇವಸ್ಥಾನ ಬಂದು ದೇವ್ರು ಬಂದು ಅದೇ ಉದ್ಭವ ಆಗಿರೋದು, ಕುತ್ಕೊಂಡಿರೋದು ಥರ ಉದ್ಭವ ಆಗಿರೋದು ದೇವಸ್ಥಾನ ದೇವರದು. ಯಾರು ಕೆತ್ತಿಲ್ಲ ಅದನ್ನು ದೇವ್ರನ್ನ, ಉದ್ಭವನೇ ಆಗಿರೋದು ಅದು ದೇವಸ್ಥಾನ. ಅದು ವರ್ಷಕ್ಕೊಂದ್ಸಲ ಜಾತ್ರೆ ಮಾಡ್ತಾರೆ. ಆ ಜಾತ್ರೆಯಲ್ಲಿ ಅಲ್ಲಿರೋ ಬೇವು ಮರಗಳೆಲ್ಲ ಸಿಹಿಗಿರ್ತವೆ ತಿನ್ನೋಕ್ಕೆ, ಅಷ್ಟೊಂದು ಕಹಿ ಹೊಡೆಯಲ್ಲ, ಸಿಹಿ ಇರ್ತಾರೆ. ಅವತ್ತು ಹೋಗಿ ಹಿಡಿತೀನಿ. ನೋಡಿದೆ ದೇವಸ್ಥಾನ, ಶಿವನ ದೇವಸ್ಥಾನ ಇದು. ಮೇಲ್ಗಡೆ ಮೆಟ್ಲು ಹತ್ಕೊಂಡು ಸೀದಾ ಬಂದರೆ ಶಿವನ ದೇವಸ್ಥಾನ ನೋಡ್ಬೋದು ನೀವು. ನೋಡಿ, ಶಿವನ ದೇವಸ್ಥಾನ ದರ್ಶನ ಮಾಡ್ಕೊಳ್ಳಿ.
ಬಾಗ್ಲು ಹಾಕಿದ್ದಾರೆ, ಒಳಗೆ ಹೋಗೋಕ್ಕಾಗಲಿಲ್ಲ, ಬೀಗ ಹಾಕ್ಬಿಟ್ಟಿದ್ರು. ಅಲ್ಲೇ ಪೂಜೆ ಮಾಡಿಸ್ಕೊಂಡು ಹೋಗ್ಬಿಟ್ಟಿದ್ರು ಅವರು. ನೋಡಿ, ಇದು ಶಿವನ ದೇವಸ್ಥಾನ. ಅಲ್ಲಿ ಬಂದು ಸುತ್ತೂರು ನೋಡಿ ಕೂತ್ಕೊಂಡು ಆರಾಮಾಗಿ ಆರಾಮಾಗಿ ಕೂತ್ಕೊಂಡು ನೋಡ್ಬೋದು ನೋಡಿ. ಫುಲ್ಲು ಹಸಿರು ಕೂಡಿದ ಇದು. ಅದರಿಂದ ನೋಡಿ ಫುಲ್ ಇದು ಇರ್ತದೆ. ಅದು ಹಿಂದೆನೂ ಹೋಗ್ಬೇಕಾಯ್ತು, ಹೋಗಲಿಲ್ಲ ನಾನು. ಸುಮ್ಮನೆ ಇಷ್ಟೇ ಮುಂದೆ ಮಾತ್ರ ತೋರಿಸ್ತಾ ಇದ್ದೀನಿ ಅಷ್ಟೇ. ದೇವಸ್ಥಾನ ಮಾತ್ರ ಸೂಪರಾಗಿದೆ, ಆರಾಮಾಗಿ ಬರ್ಬೋದು ನೋಡಿ. ಇದು ಬಂದು ಒನ್ ಇಯರ್ ಇದಕ್ಕೆ ಹೋಗ್ಬೋದು ಪಾರ್ಕಿಗೆ ಇದು. ಅದೊಂದು ಇದು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು ನಿಮಗೆ. ಸ್ವಲ್ಪ ತೋರಿಸ್ತೀನಿ ಅಷ್ಟೇ. ನೆಕ್ಸ್ಟ್ ವೀಡಿಯೋದಾಗೆ ಇನ್ನೊಂದು ಕಂಟಿನ್ಯೂ ಮಾಡ್ತೀನಿ ಅದನ್ನು ವೀಡಿಯೋನಾದರೂ. ಅದು ಲೆಂತ್ ಇದೆ ಅದು, ಅದಕ್ಕೋಸ್ಕರ ಕಟ್ ಮಾಡಿದ್ದೀನಿ ನೋಡಿ. ಇದು ಇಲ್ಲಿ ಬಂದು ಒಳಗಡೆ ಹೋಗ್ಬೋದು. ಮೊದಲು ಚೆನ್ನಾಗಿ ಮಾಡಿದ್ರು ಪಾರ್ಕ್ ಥರ ಕೂತ್ಕೊಳಕ್ಕೆ. ಆಮೇಲೆ ಈ ಕಡೆ ಕಲ್ಯಾಣಿ, ಆಮೇಲೆ ಇಲ್ಲಿ ಇದು ಬಂದು ನೀರು ಹೋಗೋ ಥರ ಎಲ್ಲ ಚೆನ್ನಾಗಿ ಮಾಡಿದರು. ಫಸ್ಟು ಮುಂಚೆ ಹೋಗಿ ನೋಡಿದ್ದೆ, ನೀರೆಲ್ಲ ಹೋಗೋ ಥರ ಮಾಡಿದ್ರು. ಈ ಸರಿ ಎಲ್ಲ ಅಧ್ವಾನ ಮಾಡಿ ಮಾಡಿಬಿಟ್ಟವ್ರೆ. ಇದು ಕಲ್ಯಾಣಿ ಕಟ್ತಾವ್ರೆ, ಕಲ್ಯಾಣಿ ಕಟ್ತಾವ್ರೆ, ಒಂದು ಸ್ವಲ್ಪ ನೋಡಿ ಬಿಟ್ಟುಬಿಟ್ಟವ್ರೆ ಅಷ್ಟೇ. ಕ್ಲೋಸು ಕಟ್ಟವ್ರೆ, ನೀರು ಬಿಟ್ಟಿಲ್ಲ, ಅರ್ಧ ಬರ್ಧ ಮಾಡಿ ಬಿಟ್ಬಿಟ್ಟವ್ರೆ. ಅದಕ್ಕೆ ಯಾರೂ ಗಮನನೇ ಕೊಡ್ತಾಯಿಲ್ಲ. ಒಟ್ನಲ್ಲಿ ಇದು ಯಾವ ಗಮನಕ್ಕೆ ಯಾರೂ ಬಂದಿಲ್ಲ, ಬರೋದು ಇಲ್ಲ ಅವ್ರಿಗೆ. ನೋಡಿ, ಎಲ್ಲ ಹಾಳು ಮಾಡಿ ಮಾಡಿಬಿಟ್ಟವ್ರೆ. ಮುಂಚೆ ಮಾತ್ರ ಸೂಪರಾಗಿತ್ತು. ನಾವು ಹೋದ ಫಸ್ಟ್ನೇ ದಿವಸ ಹೋದಾಗ ನೋಡಿದ್ರೆ ಸಖತ್ತಾಗಿತ್ತು. ಈಗ ನೋಡ್ರಿ ಎಲ್ಲ ಹಾಳು ಮಾಡ್ಬಿಟ್ಟವ್ರೆ, ಯಾರೂ ನೋಡ್ತಾಯಿಲ್ಲ, ಗಮನ ಕೊಡ್ತಾಯಿಲ್ಲ, ಯಾರೂ ಇಲ್ಲ ನೋಡಿ. ಮೇಲ್ಗಡೆ ತೋರಿಸ್ತಾ ಇದೀನಲ್ಲ, ಅದು ಬಂದು ಎಂಥದೋ ಅಕ್ಕಿ ಅಂತಾರೆ ಅದನ್ನು, ಅದು ನಮ್ಗೆ ಗೊತ್ತಿಲ್ಲ. ಅದು ಫುಲ್ಲು ಅವೇ ಅವೇ ಮರ ತುಂಬನೂ ಅವೇ ಅವೇ ನೋಡಿ. ಈ ಥರ ದೇವಸ್ಥಾನ ನಿಮ್ಗೆಲ್ಲಾನ ಸಿಗ್ತದಾ ನೋಡಿ, ಯಾವ ಥರ ಇದೆ ದೇವಸ್ಥಾನ. ಫುಲ್ಲು ಪಾರ್ಕ್ ಇದು, ದೊಡ್ಡ ಪಾರ್ಕು. ನಾವು 9 12 ರಾಶಿ, 12 ರಾಶಿಗೂ ಒಂದೊಂದೊಂದು ಗಿಡಗಳವೆ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ, ಅದು ಯಾವ ಥರ ಏನು ಎತ್ತ ಅಂತ. ಅದ್ರ ಬಗ್ಗೆ ನಾನು ಇನ್ನೊಂದು ವೀಡಿಯೋ ಮಾಡ್ತೀನಿ. ಇನ್ನೊಂದು ಅದೇ ಅದು ಲೆಂತ್ ಇದೆ, ಅದೊಂದು ಸರಿ ನೋಡಿ ಮಾಡ್ತೀನಿ ನೋಡಿ. ಎಲ್ಲ ಅಧ್ವಾನ ಮಾಡಿಬಿಟ್ಟಾರೆ, ಗಿಡಗಳೆಲ್ಲ ಸಖತ್ತಾಗಿ ಬೆಳ್ಕೊಂಡು ಕೂತ್ಕೊಂಡ್ಬಿಟ್ಟಾರೆ. ಯಾರೂ ಗಮನ ಕೊಡೋರು ಯಾರೂ ಇಲ್ಲ ದೇವಸ್ಥಾನದ ಬಗ್ಗೆ. ದೇವಸ್ಥಾನ ಅಂತಂದರೆ ಅದೊಂದು ಏನು ಅಂತಲೇ ಗೊತ್ತಿಲ್ಲ ನೋಡಿ. ಅದು ತೋರಿಸ್ತಾ ಇದ್ದೀನಲ್ಲ, ಅದನ್ನು ಏನು ಅಂತ ನಾನು ಹೇಳ್ಬೇಕಾಯ್ತು, ಹೇಳಬಾರ್ದು ನಾನು ಅದನ್ನು. ಅದನ್ನು ಕೂಡ ಅಲ್ಲೇ ಡ್ರಿಂಕ್ಸ್ ಮಾಡಿ ಅಲ್ಲೇ ಬಿಸಾಕವ್ರೆ. ಇನ್ನೆಂಥ ಕಿತ್ತೋರೋ ಜನ ಅವರೋ ಗೊತ್ತಿಲ್ಲ ನಮ್ಮ ದೇಶದಲ್ಲಿ. ದೇವಸ್ಥಾನ ದೇವರು ಅನ್ನೋ ಭಯ ಭಕ್ತಿ ಏನೂ ಇಲ್ಲ ಅವ್ರಿಗೆ. ದೇವಸ್ಥಾನದಲ್ಲಿ ಅಲ್ಲೇ ಕುಡ್ದು ಅಲ್ಲೇ ಇದು ಮಾಡ್ಬಿಟ್ಟು ಹೋಗೋರೆ, ಬಿಸಾಕ್ಬಿಟ್ಟು ಹೋಗೋರೆ. ಇನ್ನೆಂಥ ಜನಗಳವರೋ ಏನು ಕತೆನೋ ಗೊತ್ತಿಲ್ಲ ಒಂದೂ. ಈ ದೇವಸ್ಥಾನ ಆಡಳಿತ ಯಾರು ನಡೆಸ್ತಾರೋ ಫಸ್ಟು ಅವ್ರಿಗೆ ಉಗಿಬೇಕು ಮಕ್ಕೆ. ಏನು ಮಾಡ್ತಾರೋ ಅವ್ರು. ಏನು.